ವಿಧಾನಸಭೆಯಲ್ಲಿ ಮುಡಾ ವಿಚಾರದ ಬಗ್ಗೆ ನಿಲುವಳಿ ಸೂಚನೆ ಮಂಡಿಸಲಾಗಿತ್ತು. ಆದರೆ ಇದಕ್ಕೆ ಅವಕಾಶ ನೀಡದ ಕಾರಣ ಬಿಜೆಪಿ ಮತ್ತು ಜೆಡಿಎಸ್ ವತಿಯಿಂದ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನು ನಡೆಸಲಾಗ್ತಾ ಇದೆ ಅಂತ ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ವಾಲ್ಮೀಕಿ ಹಗರಣದ ಬಗ್ಗೆ ನಿಲುವಳಿ ಸೂಚನೆ ತಂದಿದ್ದೇವೆ. ಸಿದ್ದರಾಮಯ್ಯ ಅವರು ನೀವು ಮಾತನಾಡಿ, ನಿಮಗೆ ಉತ್ತರ ಕೊಡುವ ದಾಖಲೆಗಳು ನಮ್ಮಲ್ಲಿವೆ ಅಂದಿದ್ರು ಅಂತ ತಿಳಿಸಿದರು. ನಾನು ವಿಧಾನಮಂಡಲದಲ್ಲಿ ಸಂತೆ ಭಾಷಣ ಮಾಡಲಿಲ್ಲ, ದಾಖಲೆ ಸಮೇತ ಹೇಳಿದ್ದೇನೆ. 3 ಗಂಟೆಗೂ ಹೆಚ್ಚು ಕಾಲ ಮಾತನಾಡಿದ್ದೇನೆ. ಮುಡಾ ಹಗರಣದ ಬಗ್ಗೆಯೂ ನಿಲುವಳಿ ಸೂಚನೆ ಮಂಡಿಸಲಾಗಿತ್ತು, ಆದರೆ ಅವಕಾಶ ಸಿಗಲಿಲ್ಲ. ಮುಖ್ಯಮಂತ್ರಿಗಳು ಅವಕಾಶ ನೀಡದೆ ಪಲಾಯನ ಮಾಡಿದ್ರು. ಒಂದು ವೇಳೆ ಅವಕಾಶ ನೀಡಿದ್ರೆ ಪಾದಯಾತ್ರೆ ಬಗ್ಗೆ ಚಿಂತನೆ ನಡೆಸಬಹುದಾಗಿತ್ತು ಎಂದರು. ಇನ್ನು ಡಿಕೆ ಶಿವಕುಮಾರ್ ಅವರು ಬಿಚ್ಚಿಡ್ತೇನೆ ಅಂತಿದ್ದಾರೆ. ಅವರು ನಮ್ಮ ವಿಚಾರದ ಬಗ್ಗೆ ವಿಧಾನಸಭೆಯಲ್ಲಿ ಎಲ್ಲವನ್ನ ಬಿಚ್ಚಿಡಬಹುದಾಗಿತ್ತು, ಆದರೆ ಏನನ್ನೂ ಮಾಡಲಿಲ್ಲ. ವಿಧಾನಸಭೆಯಲ್ಲಿ ಅವಕಾಶ ವಂಚನೆ ಮಾಡಿದ ಕಾರಣ ಪಾದಯಾತ್ರೆ ಹಮ್ಮಿಕೊಂಡಿದ್ದೇವೆ. ಆದರೆ ಇವರು ಆಡಳಿತ ಪಕ್ಷದವರಾಗಿದ್ದು ಯಾಕೆ ಸಮಾವೇಶ ಮಾಡ್ತಿದ್ದಾರೆ ಅಂತ ಪ್ರಶ್ನಿಸಿದ್ರು. ಸಿದ್ದರಾಮಯ್ಯ ಅವರು ವಿಧಾನಸಭೆಯಲ್ಲೇ ದಾಖಲೆ ನೀಡಿದ್ರೆ ಇಷ್ಟ ಆಗ್ತಾ ಇರಲಿಲ್ಲ ಅಂತ ತಿಳಿಸಿದ ಅವರು, ರೀಡು ಮಾಡಿದ್ದು ಅವರಿಗೆ ಕಪ್ಪು ಚುಕ್ಕೆ ಅಲ್ಲವೇ ಅಂತ ಮತ್ತೊಮ್ಮೆ ಪ್ರಶ್ನಿಸಿದ್ರು. ಬೊಮ್ಮಾಯಿ, ಯಡಿಯೂರಪ್ಪ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ತಿಳಿಸಿದ್ದಾರೆ. ಆದರೆ ಅವರು ಈ ಬಗ್ಗೆ ದಾಖಲೆಯನ್ನ ಬಿಡುಗಡೆ ಮಾಡಬಹುದಾಗಿತ್ತು. ಆಗ ಮಾಡದೆ ಈಗ ಅಧಿಕಾರದಲ್ಲಿರುವಾಗ ಬಿಜೆಪಿ ಮೇಲೆ ಆಪಾದನೆ ಮಾಡಿದ್ರೆ ಜನರು ಇದಕ್ಕೆ ಬೆಲೆ ಕೊಡ್ತಾರಾ ಅಂತ ಮತ್ತೊಂದು ಬಾರಿ ಪ್ರಶ್ನಿಸಿದ್ರು. ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 14 ತಿಂಗಳಲ್ಲಿ ಮಾಡಿರುವಂತಹ ವ್ಯವಹಾರದ ಬಗ್ಗೆ ಪುಸ್ತಕ ಬಿಡುಗಡೆ ಮಾಡಿದ್ದೇವೆ ಅಂತ ತಿಳಿಸಿದ ಅವರು, ಕಾಂಗ್ರೆಸ್ ಪಕ್ಷ ಬ್ರ್ಯಾಂಡ್ ಬೆಂಗಳೂರನ್ನ ಬ್ಯಾಡ್ ಮಾಡಿದೆ. ಹಿಂದೂ ಯುವಕರ ಮೇಲೆ ಮತ್ತು ಮಹಿಳೆಯರ ಮೇಲೆ ಹಲ್ಲೆಗಳು ನಡೀತಾ ಇವೆ. ಬರ ನಿರ್ವಹಣೆಯಲ್ಲಿ ವಿಫಲರಾಗಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ ಎಂದರು. ಕಾಂಗ್ರೆಸ್ ಪಕ್ಷದ ಸಮಾವೇಶಕ್ಕೂ ಮುನ್ನ ಆ ಪಕ್ಷದ ಭ್ರಷ್ಟಾಚಾರದ ದಾಖಲೆಗಳನ್ನು ಬಿಡುಗಡೆ ಮಾಡ್ತೇವೆ. ಕಾಂಗ್ರೆಸ್ ಪಕ್ಷ ನಡೆಸ್ತಾ ಇರೋದು ಜನಾಂದೋಲನ ಸಮಾವೇಶ ಅಲ್ಲ, ಬದಲಿಗೆ ಜನರಿಗೆ ಮೋಸ ಮಾಡುವ ಆಂದೋಲನ ಆಗಿದೆ ಅಂತ ಜರಿದ್ರು.
ಸರ್ಕಾರ ಮಾಡುವಂಥ ತಪ್ಪುಗಳನ್ನು ಜನರ ಮುಂದೆ ಇಡುವಂಥದ್ದು, ಜನರಿಗೆ ತಿಳಿಸುವಂಥದ್ದು ನಮ್ಮ ಕರ್ತವ್ಯ. ಅವ್ರು ಮಾಡ್ತಕ್ಕಂಥ ಅವ್ಯವಹಾರ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಇವೆಲ್ಲವನ್ನು ತಿಳಿಸುವಂಥದ್ದು, ಹೋರಾಟ ಮಾಡುವಂಥದ್ದು, ಪಾದಯಾತ್ರೆ ಮಾಡುವಂಥದ್ದು ಇವೆಲ್ಲ ಕೂಡ ನಮ್ಮ ಹಕ್ಕದು. ಸಂವಿಧಾನದಲ್ಲಿ, ಡೆಮಾಕ್ರಸಿಯಲ್ಲಿ ಇದು ಪ್ರತಿಪಕ್ಷ ಮಾಡುವಂಥ ಕರ್ತವ್ಯಗಳಿವು. ಆದರೆ ಇಲ್ಲಿ ಅರ್ಥ ಆಗದೇ ಇರುವಂಥದ್ದು, ಕಾಂಗ್ರೆಸ್ ಪಾರ್ಟಿನೇ ಬೀದಿಗಿಳಿದು, ರೂಲಿಂಗ್ ಪಾರ್ಟಿಯವರು, ರೂಲಿಂಗ್ ಪಾರ್ಟಿ ಯಾವಾಗೂ ಕೂಡ ಸರ್ಕಾರವನ್ನು ದಾಖಲೆಗಳು ಸಿಗುವಂಥದ್ದು ಅವರಿಗೆ. ವಿಧಾನಸಭೆ ಒಳಗಡೆ ಅವರು ದಾಖಲೆಗಳನ್ನು ಕೊಟ್ಟು ನಾವು ಸರ್ಕಾರ ಸ್ವಚ್ಛ, ಪಾರದರ್ಶಕ ಇವೆಲ್ಲವನ್ನು ವಿಧಾನಸಭೆ ಒಳಗಡೆ ಹೇಳುವಂಥದ್ದು ಅವ್ರದ್ದು ಕರ್ತವ್ಯ. ಆದರೆ ಇಲ್ಲಿ ವಿಪರ್ಯಾಸ ಅಂತ ಹೇಳಿದ್ರೆ ಅರ್ಥ ಆಗದೇ ಇರುವಂಥದ್ದು, ಕಾಂಗ್ರೆಸ್ಸೇ ವಿರೋಧ ಪಕ್ಷವಾಗಿ ಬೀದಿಯಲ್ಲಿ ಇಳಿದು ನಾನು ಕಳ್ಳ ಅಲ್ಲ, ನಾನು ಕಳ್ಳ ಅಲ್ಲ, ನಾನು ಕಳ್ಳ ಅಲ್ಲ, ನಾನು ನಂಬ್ರಿ ನಂಬ್ರಿ ಅಂತ ಹೇಳ್ಕೊಂಡು ಹೊರಟಿರೋದು ನೋಡಿದ್ರೆ ಈ ರಾಜ್ಯದಲ್ಲಿ ಆಡಳಿತ ನಡೆಯುವಂಥ ಕಾಂಗ್ರೆಸ್ ಪಾರ್ಟಿ ಆಗಲೇ ಒಂದು ರೀತಿ ವಿರೋಧ ಪಕ್ಷಕ್ಕೆ ಕೂತ್ಕೊಳ್ಳುವಂಥದ್ದಕ್ಕೆ ಏನು ಬೇಕು ತಯಾರಿಯನ್ನು ಮಾಡುವಂಥದ್ದು ಹೊರಟಿದೆ. ಈಗ BJPಯ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀರಿ ಅಂತ ಹೇಳಿದ್ರು. ಬಿಚ್ಚಿಡೋಕ್ಕೆ ಅವಕಾಶ ಇದ್ದಿದ್ದು ವಿಧಾನಸಭೆ, ಅದೊಂದು ಫ್ಲೋರ್, ಅದು ಜನ ನಮ್ಮನ್ನು ಆಯ್ಕೆ ಮಾಡಿರುವಂಥದ್ದು. ನೀವು ಆದಿ ಬೀದಿಗಳಲ್ಲಿ ಅಲ್ಲಲ್ಲಿ ಮಾತಾಡ್ತಾ ಇರ್ತೀರಪ್ಪ, ಮನ್ಸಿಗೆ ಬಂದಂಗೆ ಮಾತಾಡ್ತೀರಾ. ಆದಿ ಬೀದಿಗಳಲ್ಲೆಲ್ಲ ಮಾತಾಡಬೇಡಿ. ನಿಮಗೆ ಓಟ್ ಹಾಕಿ ನಾವು ಗೆಲ್ಲಿಸಿ ನೀವು ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಹೋಗಿ ಕೂತ್ಕೊಂಡು ದಾಖಲೆಗಳ ಸಮೇತ ಮಾತಾಡಿ, ಅದು ರೆಕಾರ್ಡಲ್ಲಿ ಹೋಗ್ತತೆ. ರೆಕಾರ್ಡಲ್ಲಿ ಹೋದರೆ ನೂರಾರು ವರ್ಷ ರೆಕಾರ್ಡ್ ಇತಿಹಾಸ ಹಾಗೇ ಇರ್ತತೆ. ಯಾರು ಮುಂದೆ ಬರುವಂಥ ಜನಾಂಗ ಏನಿದೆ, ಶಾಸಕರು ಆಗುವಂಥವ್ರು, ಅವ್ರಿಗೆಲ್ಲ ಒಂದು ಪಾಠ ಆಗ್ತೈತೆ ಅದು. ಇಂಥ ಹಗರಣ ನಡೀದಿತ್ತು, ಅದಕ್ಕೆ ಉತ್ತರ ಹಿಂಗೆ ಸರ್ಕಾರ ಕೊಡ್ತು, ಎರಡೂ ಹೋಗ್ತೈತೆ. ನಾವು ತಪ್ಪು ಹೇಳಿದರೆ ನಮ್ಮದು ಆ ರೆಕಾರ್ಡಲ್ಲಿ ಹೋಗಿರ್ತತೆ, ಅವ್ರು ಸರಿ ಹೇಳಿದರೆ ಅದು ರೆಕಾರ್ಡಲ್ಲಿ ಹೋಗಿರ್ತತೆ. ಕೊಡಲೇ ಇಲ್ಲ ಅವಕಾಶ. ನಮ್ಗೆ ಅವಕಾಶ ಕೊಟ್ಟಿದ್ರೆ ಈ ಪಾದಯಾತ್ರೆ ಅವಶ್ಯಕತೆ ಇತ್ತೋ ಇಲ್ವೋ ಅದನ್ನು ಯೋಚನೆ ಮಾಡ್ತಾ ಇದ್ದೀರಿ ನಾವು. ಆದರೆ ಅವಕಾಶ ನೀವು ಕೊಡದೆ ಎದ್ದು ಪಲಾಯನ ಮಾಡಿ ಓಡೋಗ್ಬಿಟ್ರು. ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ನನ್ನ ಹತ್ರ ದಾಖಲೆ ಇದೆ, BJPದು ಬಿಚ್ಚುತ್ತೀನಿ, ಬಿಡಿ ಸಿದ್ದರಾಮಯ್ಯನವ್ರು ಬೇರೆ, ಈ DK ಶಿವಕುಮಾರ್ದು ಒಂದು ಕಾಟ, ದಿನ ಪ್ರೆಸ್ ಮೀಟಲ್ಲಿ ಬಿಚ್ತೀನಿ ಬಿಚ್ತೀನಿ ಬಿಚ್ತೀನಿ, ಅದೇ ವರ್ಡ್, ಅದು ಬಿಟ್ಟು ಬೇರೆ ವರ್ಡ್ಗೆ ಹೋಗಿಲ್ಲ ಅವರು. ನಾನು ಹಲವಾರು ಮಾಧ್ಯಮದಲ್ಲಿ ನೋಡಿದೆ, ಕಾಮೆಂಟು ಕೂಡ ಮಾಡಿದ್ದಾರೆ ರಿಪೋರ್ಟ್ರುಗಳು. ಅಲ್ಲೇ ಬಿಚ್ಚೋದಾಯ್ತಲ್ಲ, ವಿಧಾನಸಭೆಯಲ್ಲಿ ಏನೇನು ಬೇಕೋ ಬಿಚ್ಚಬೋದಾಯ್ತಲ್ಲ. ನಿಮ್ಮವ್ರು 136 ಜನ MLA ಇದ್ದಾರೆ, ಮಂತ್ರಿಗಳಿದ್ದಾರೆ, 33 ಜನ ಮಂತ್ರಿಗಳು ಇದ್ದಾರೆ, ದೊಡ್ಡ ದೊಡ್ಡ ನಾಯಕರು, ಅತಿರಥ ಮಾತ್ರ ಮಹಾರಥರೆಲ್ಲ ಎದುರುಗಡೆ ಇದ್ದಾರೆ. ನಮ್ಮವ್ರು ಇರೋದು 66 ಜನ ಪ್ಲಸ್ JDSನವರು 19 ಜನ, ಅದರಲ್ಲೂ MPಗೆ ನಿಂತು ಹೋಗಿದ್ದಾರೆ ಕೆಲವರು. ಇಷ್ಟೇ ಜನ ಇರೋದು. ನಮ್ಮನ್ನು ಇಷ್ಟು ಜನನೇ ಎದುರ್ಸೋಕ್ಕೆ ಆಗದೆ ನೀವು ವಿಧಾನಸಭೆಯಲ್ಲಿ ಅವಕಾಶ ಕೊಡದಿದ್ದಕ್ಕೋಸ್ಕರ ನಾವು ಈ ಪಾದಯಾತ್ರೆಯನ್ನು ಮಾಡ್ತಾ ಇರೋದು. ಪಾದಯಾತ್ರೆಯನ್ನು ಮಾಡಿ ಜನಗಳಿಗೆ ಒಂದು ಸಂದೇಶ ಕೊಡಬೇಕಾಗಿದೆ. ನಮಗೆ ವಿಧಾನಸಭೆಯಲ್ಲಿ ಅವಕಾಶ ಕೊಡಲಿಲ್ಲ, ಅದಕ್ಕೋಸ್ಕರ ನಾವು ಬೀದಿಗೆ ಬಂದಿದ್ದೀರಿ ಅಂತ ನಾವು ಹೇಳ್ತಾ ಇದ್ದೀರಿ. ಕಾಂಗ್ರೆಸ್ ಅವ್ರು ಹೇಳ್ಬೇಕಲ್ಲ, ಯಾಕೆ ಬೀದಿಗೆ ಬಂದ್ರಿ ಅಂತ. ವಿಧಾನಸಭೆಯಲ್ಲಿ ನಮ್ಗೆ ಅವಕಾಶ ಮಾತಾಡೋಕ್ಕೆ ಅವಕಾಶ ಆಗಿಲ್ಲ, ಅದಕ್ಕೋಸ್ಕರ ಬೀದಿಗೆ ಬಂದಿದ್ದೀರಿ ಅಂತ ಹೇಳ್ಬೇಕು ಕಾಂಗ್ರೆಸ್ ಅವರು. ಯಾಕೆ ಹೇಳ್ತಾ ಇಲ್ಲ? ಈ ಸಮಾವೇಶ ಇಷ್ಟೊಂದು ಅವಶ್ಯಕತೆ ಇತ್ತ ಕಾಂಗ್ರೆಸ್ ಅವ್ರಿಗೆ? ಇಷ್ಟೊಂದು ಖರ್ಚು ವೆಚ್ಚ ಮಾಡುವಂಥ ಅವಶ್ಯಕತೆ ಇತ್ತ? ನಾನು ಕಾಂಗ್ರೆಸ್ಸನ್ನು ಕೇಳುವಂಥದ್ದು, ವಿಧಾನಸಭೆಯಲ್ಲಿ ನೀವು ಅವಕಾಶ ವಂಚಿತ ಮಾಡಿದ್ರಿ ವಿರೋಧ ಪಕ್ಷಕ್ಕೆ, ಮತ್ತು ನಿಮ್ಮ ಎಲ್ಲ ದಾಖಲೆಗಳು ಮೂಡಾದಲ್ಲಿ ಸಿದ್ದರಾಮಯ್ಯನವರು ಅನ್ಯಾಯನೇ ಮಾಡಿಲ್ಲ, ಜಸ್ಟ್ ಅರ್ಶಿನಕ್ಕೆ ಒಂದು ಏಳು ಸೈಟು, ಕುಂಕುಮಕ್ಕೆ ಒಂದು 7 ಸೈಟ್ ತಗೊಂಡಿದ್ರು. ಇನ್ನು ಇದಕ್ಕೆ ಹಣೆ ಬಟ್ಟಿಗೇನು ತಗೊಂಡಂಗೆ ಕಾಣಿಸಿಲ್ಲ ನನಗೆ.
ಕಾಣಿಸಿಲ್ಲ. ಇಷ್ಟೇ ನಾನು ತೊಗೊಂಡಿರೋದು ಅಂತ ದಾಖಲೆಗಳನ್ನು ಕೊಟ್ಬಿಟ್ಟಿದ್ರೆ ಮುಗಿದೋಗಿತ್ತು, ನಾವು ಒಪ್ಕೊಂಬಿಡ್ತಾ ಇದ್ರಿ. ಈ ಸಿದ್ದರಾಮಯ್ಯ ಸ್ವಚ್ಛ ಕ್ಲೀನ್ ಅಂತಾರಲ್ಲ, 40 ವರ್ಷದಲ್ಲಿ ಬಟ್ಟೆಗಳು ಕ್ಲೀನ್ ಅಂತೆ ಅವ್ರದ್ದು ಇರ್ಬೋದು. ಲಾಂಡ್ರಿ ಕೊಟ್ಟರೆ ಕಲೆಗಳಿದ್ದರೂ ಹೋಗಿ ಕ್ಲೀನಾಗೇ ಬರೋದು ಅದೆಲ್ಲ. ನೀವು ಲಾಂಡ್ರಿ ಕೊಟ್ಬಿಟ್ರೆ ಸರ್ಫ್ ಹಾಕಿ ನಿರ್ಮಾ ಹಾಕಿ ನಿರ್ಮಾ ನಿರ್ಮಾ ಅಂತ ಹಾಕಿದ್ಮೇಲೆ ಅದು ಕ್ಲೀನಾಗೇ ಬರ್ತೈತೆ. ರೀಡು ಮಾಡಿದ್ರಲ್ಲಪ್ಪ, ಅದು ಬ್ಲ್ಯಾಕ್ ಮಾರ್ಕ್ ಅಲ್ಲ ನಿಮಗೆ.
ಇದೇ ಸಂದರ್ಭದಲ್ಲಿ ಭ್ರಷ್ಟ ಕಾಂಗ್ರೆಸ್ ಹಗರಣಗಳ ಸರ್ಕಾರ ಎನ್ನುವ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಬಿಜೆಪಿ ವಕ್ತಾರ ಚಂದ್ರಶೇಖರ್, ಮಾಧ್ಯಮ ಸಂಚಾಲಕ ನಾಗೇಶ್, ಶಾಸಕ ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಕನಕಮೂರ್ತಿ, ನಾಗಾನಂದ್ ಉಪಸ್ಥಿತರಿದ್ದರು.